ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ ಮುಂದೆ ಕಟ್ಟಿಟ್ಟ ಬುದ್ಧಿ ಸರ್ವಜ್ಞ. ಹೇಳ್ತಾನ, ನೀವತ್ತೇನಾದ್ರೂ ಕೊಟ್ಟೆ ಅಂದ್ರೆ ಅದು ನಿನಗೇ ಸಲ್ಲತ್ತದೆ ಹೊರತಾಗಿ ಮತ್ತೊಬ್ಬರಿಗೆ ಅಲ್ಲ. ಅದಕ್ಕಾಗಿ ಕೊಡಬೇಕು, ಅದಕ್ಕಾಗಿ ನೀಡಬೇಕು, ಅದಕ್ಕಾಗಿ ಉಣಿಸಬೇಕು.
ಮಂದಿ ನೋಡ್ತದ ಗಾಳ ಮಂದಿ ನೋಡ್ತಾನೆ ಹೆಚ್ಚು ಕೊಡ್ಸಂಗೆ ಅದಕ್ಕೆ.
ನಾ ಹೇಳುತ್ತೇನೆ, ಕೊಡುವುದರಿಂದ ಉಣಿಸುವುದರಿಂದ ಎಂಥ ದೊಡ್ಡ ಲಾಭ ಇದೆ ಅಂದ್ರ ಸುಮ್ಮನೆ ಕೊಡುವುದಲ್ಲ, ಮಠ ಮಂದಿರಗಳಿಗೆ ಸುಮ್ಮನೆ ದಾನ ಮಾಡೋದಲ್ಲ, ದಾನ ಮಾಡೋದ್ರಿಂದನೂ ಸಹಿತ ಕೆಲವೊಂದಿಷ್ಟು ಲಾಭಗಳು ನಮಗದಾವ. ನಿಮಗ್ ಕೇಳ್ತೀನಿ, ಬ್ಯಾಂಕ್ನಾಗ ಯಾರ್ಯಾರು ಎಟ್ಟಟ್ಟಿ ಎಫ್ ಡಿ ಇಟ್ಟಿರಿ ನೋಡೋಣ, ಕೈ ಎತ್ರಿ. ಆ ಲಕ್ಷ ಇಟ್ಟಿರು, ಎರಡು ಲಕ್ಷ ಇಟ್ಟಿರು, ಹತ್ತು ಲಕ್ಷ ಇಟ್ಟಿರು, ನನಗ್ ಗೊತ್ತಿಲ್ಲ. ಪಟ್ಟ ಎಫ್ ಡಿ ಅಂತ ಎಲ್ಲಾರು ಇಟ್ಟಿರಿ ಇಟ್ಟಿರಿ. ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ಹತ್ತು ಲಕ್ಷ ಒಂದ್ ವರ್ಷ ಎರಡು ವರ್ಷ ಡಿಪಾಸಿಟ್ ಮಾಡಿರಿ, ಒಂದ್ ಲಕ್ಷ ಒಂದ್ ವರ್ಷ ಎರಡು ವರ್ಷ ಡಿಪಾಸಿಟ್ ಮಾಡಿರಿ. ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ಬ್ಯಾಂಕಿನೊಳಗ ಒಂದ್ ಲಕ್ಷ ಎಫ್ ಡಿ ಇಟ್ರ ಎರಡು ವರ್ಷ ಬಾದ ನೀವು ತಕ್ಕೊಂಡ್ರಿ ಅಂದ್ರೆ ಒಂದ ಲಕ್ಷ ಕೊಡ್ತಾರೋ, ಏಟ್ ರೇಟ್ ಹಾಕಿ ಕೊಡ್ತಾರೋ? ಆ ಒಂದ್ ಲಕ್ಷ ಕೊಡ್ತಾರ, ಮ್ಯಾಲ ಅದಕ್ಕೆ ಏನ್ ಹಾಕಿ ಕೊಡ್ತಾರ? ಹಾ, ಖಾತ್ರಿ ಐತಿ ನಿಮಗ, ಖಾತ್ರಿ ಐತಿ. ನೀವು ಇಲ್ಲ ಅಂದ್ರೆ ಇಡುಪಕ್ಕೆ ಅಲ್ಲ, ಇಡುಪಕ್ಕೆ ಅಲ್ಲ. ಬ್ಯಾಂಕಿನೊಳಗ ಒಂದ್ ಲಕ್ಷ ಎಫ್ ಡಿ ಇಟ್ಟೆ ಅಂದ್ರ ಒಂದ್ ವರ್ಷಕ್ಕ ಹತ್ತು ಸಾವಿರ ಬಡ್ಡಿ ಬರ್ತದೆ ಅನ್ನೋದು ನಿಮ್ಗೆ ಖಾತ್ರಿ ಐತಿ. ಇಲ್ಲಾಂದ್ರೆ ನೀವು ಇಡುಪಕ್ಕೆ ಏನೋ ಹತ್ತರ ಬಗ್ಗೆ ಹತ್ತರ ಕಟ್ಟ ಆಡೋಪಕ್ಕೆ ನೀವು ಹತ್ತರ ಬಡ್ಡಿ, ಎರಡರ ಬಡ್ಡಿ ಅಂತ, ಐದರ ಬಡ್ಡಿ ಅಂತ, ಹತ್ತರ ಬಡ್ಡಿ ಅಂತ ಆಡಿ ಆಡಿ ಸಾಯಕತ್ತಾವ. ಹೋಗ್ಲಿ, ಹೆಂಗ ಬ್ಯಾಂಕಿನೊಳಗ ಒಂದ್ ಲಕ್ಷ ಇಟ್ರೆ ಎಫ್ ಡಿ ಬರ್ತೈತೆ ಅನ್ನೋದು ಖಾತ್ರಿ ಐತಲ್ಲ, ಬಡ್ಡಿ ಬರ್ತದೆ ಅನ್ನೋದು ಖಾತ್ರಿ ಐತಲ್ಲ. ಹಂಗ ಅಲ್ಲಮನ ಮಠಕ್ಕ ಒಂದೇ ಒಂದ್ ರೂಪಾಯಿ ನೀವು ಕೊಟ್ರೆ ಅಲ್ಲಮ ನಿಮಗ ಹತ್ತು ರೂಪಾಯಿಯಾಗಿ ಬಡ್ಡಿ ಹಾಕಿ ನಿಮ್ಮ ಮನೆಗೆ ಮುಟ್ಟಿಸ್ತಾನೆ ಹೊರತಾಗಿ ಹಾಗೆ ಇರುವುದು ಸಾಧ್ಯ ಇಲ್ಲ. ಕೊಟ್ಟೇ ಕೊಡ್ತಾನ. ಇವತ್ತು ಕೊಡ್ಲಿಲ್ಲ ಅಂದ್ರೆ ನಾಳೆ ಕೊಡ್ತಾನ, ನಾಳೆ ಕೊಡ್ಲಿಲ್ಲ ಅಂದ್ರೆ ನಾಡಿದ್ದು ಕೊಡ್ತಾನ, ಒಟ್ಟ ಬಡ್ಡಿ ಹಾಕೇ ಕೊಡ್ತಾನೆ ಹೊರತಾಗಿ ನೀವು ಒಂದೇ ರೂಪಾಯಿಯನ್ನು ಕೊಟ್ಟರೆ ಪುನಃ ಒಂದ್ ರೂಪಾಯಿ ಕೊಡೋದಿಲ್ಲ, ಅದಕ್ಕೆ ಹತ್ತು ರೂಪಾಯಿ ಬಡ್ಡಿ ಹಾಕಿ ಕೊಡ್ತಾನ ಅಲ್ಲಮ. ಅಂದ್ರ ಒಂದ್ ಬಗಶಿ ಅಕ್ಕಿ ಕೊಟ್ರ ಹತ್ತು ಬಗಶಿ ಅಲ್ಲಮ ನಿಮ್ಮ ಮನೆ ಕೊಟ್ಟೇ ತೀರ್ತಾನೆ. ಕೊಡ್ಬೇಕು, ಕೊಡ್ಬೇಕು. ನೋಡ್ರಿ, ನಮಗೆಲ್ಲರಿಗೂ ಬೇಡವಾದದ್ದು ಒಂದು ಹೂ. ಯಾವುದು? ಎಕ್ಕಿಯ ಗಿಡ. ಯಾರಿಗಾರು ಬೇಕೇನು? ಯಾರೇ ಹೂವ ಪೂಜೆ ಮಾಡ್ತೀರೇನು? ಸಾಧ್ಯ ಇಲ್ಲ. ಆದರೆ ಆ ಎಕ್ಕಿ ಹೂವಿನ ಗಿಡ, ಅದರ ಹೂವ ಯಾರಿಗೆ ಪ್ರಿಯ ಅಂದ್ರ ಶಿವನಿಗೆ ಬಹಳ ಪ್ರಿಯವಾದ ಹೂವು ಎಕ್ಕಿ ಹೂವು. ನಮಗೆಲ್ಲರಿಗೂ ಬೇಡವಾದ ಗಿಡ ಯಾವುದು? ಪತ್ರಿ ಗಿಡ.
ಅದರಿಂದ ಏನ್ ಲಾಭ ಐತೆ ನಿಮಗ? ಆದರೆ ಶಿವನಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂತಹ ಗಿಡ ಪತ್ರಿ ಗಿಡ. ನಾವು ಕನಸು ಮನಸ್ಸಿನಲ್ಲಿ ಬಯಸದೇ ಇರ್ತಕ್ಕಂತಹ ಒಂದು ಸ್ಥಳ ಯಾವುದು?
ಸ್ಮಶಾನ.
ಸ್ಮಶಾನ. ಶಿವನಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂತಹ ಸ್ಥಳ ಸ್ಮಶಾನ.
ಪ್ರಿಯ.
ಯಾವುದೇ ಕಾರಣಕ್ಕೂ ನಾವು ಎಲ್ಲರೂ ಹುಟ್ಟಿದರೆ ಶ್ರೀಮಂತರಾಗೇ ಹುಟ್ಟಬೇಕು, ಬಡವರಾಗೇ ಹುಟ್ಟಬೇಕು ಅಂತ ಪ್ರಾರ್ಥನೆ ಮಾಡ್ತೇವೆ ಹೊರತಾಗಿ ಭಿಕ್ಷುಕರಾಗಿ ಹುಟ್ಟಬಾರದು ಅಂತ ತಿಳ್ಕೊಂಡು ನಾವ್ ಯಾರು ವಿಚಾರ ಮಾಡೋದಿಲ್ಲ. ನಾವೆಲ್ಲರೂ ಏನು ವಿಚಾರ ಮಾಡ್ತೀವಿ? ಆದ್ರೆ ಶ್ರೀಮಂತ ಆಗ್ಬೇಕು, ಮಧ್ಯಮದೊಳಗೆ ಇರಬೇಕು, ಬಡವರ ಇರಬೇಕು, ಆದ್ರೆ ಭಿಕ್ಷುಕ ಮಾತ್ರ ಆಗಬಾರದು, ಅಂಥದ್ದನ್ನ ಕೊಡಬೇಡ ಅಂತ ಪ್ರಾರ್ಥನೆ ಮಾಡ್ತೀವಿ. ಆದ್ರೆ ಶಿವನಿಗೆ ಪ್ರಿಯವಾದ ಒಂದು ಕಾಯಕ ಯಾವುದು? ಭಿಕ್ಷೆ ಬೇಡೋದು, ಭಿಕ್ಷೆ ಬೇಡೋದು. ನೋಡ್ರಿ, ನಮಗೆ ಯಾವ ಬ್ಯಾಡಾಗ್ಯಾವ ಅವು ಶಿವನಿಗೆ ಬೇಕಾಗ್ಯಾವ, ನಮಗೆ ಯಾವ ಬೇಕಾಗ್ಯಾವ ಅವ ಬ್ಯಾಡಾಗ್ಯಾವ. ನೋಡ್ರಿ, ನಿಮಗೊಂದು ಮಾತು ಹೇಳುತ್ತೇನೆ, ಶಿವ ದೇವರು ಯಾವ ರೂಪದೊಳಗೆ ಮನೆ ಮನೆಗೆ ಬರ್ತಾನೆ ಅಂತಂದ್ರೆ ಭಿಕ್ಷಕನ ರೂಪದೊಳಗೆ ಬರ್ತಾನೆ. ಬೇಡೋದಕ್ಕಂತ, ಪ್ರೇಕ್ಷೆ ಮಾಡೋದಕ್ಕಂತ ಕೊಡ್ಲೇಬೇಕು, ನೀಡಲೇಬೇಕು. ಯಾವುದೇ ಜಂಗಮ ಮನೆ ಮುಂದೆ ಬಂದ ನಿಲ್ಲಲಿ, ಯಾವುದೇ ಒಬ್ಬ ಭಿಕ್ಷಕ ಮನೆ ಮುಂದೆ ಬಂದ ನಿಲ್ಲಲಿ, ಹೊಟ್ಟೆ ಹಸಿವಾಗ್ಯದ ಅಂತಂದಾಗ ನಿಮ್ಮ ಚಿಂಚಣಿ ಜನಗಳಿಗೆ ಒಂದು ಮಾತು ಹೇಳೋದಕ್ಕೆ ಇಚ್ಛ ಪಡ್ತೇನೆ. ಮನಿ ಬಾಗಿಲಿಗೆ ಬಂದು ನಿಂತು ಯಾರೇ ನಿಮಗೆ ಏನೇ ಕೇಳಿದ್ರು ಸಹಿತ ಹಣ ಕೊಡದೇ ಇದ್ರು ನಡೀತದೆ, ಒಂದು ರೊಟ್ಟಿಯನ್ನು ಕೊಟ್ಟು ನೋಡ್ರಿ, ನಿಮ್ಮ ಮನೆಗೆ ಹತ್ತು ರೊಟ್ಟಿ ಸಿಗುತ್ತಾವ. ಹೊಟ್ಟೆ ಕೊಡ್ತಾನೆ ದೇವ್ರು, ಹಾಗೆ ಹೋಗಕ್ ಸಾಧ್ಯ ಇಲ್ಲ, ಕೊಡ್ತಾನ. ಹೆಂಗ ಕೊಡ್ತಾನ, ಯಾವ ರೂಪದೊಳಗೆ ಕೊಡ್ತಾನ? ಸುಮ್ಮನೆ ಒಂದು ಘಟನೆ ಹೇಳುತ್ತಾನೆ. ಹುಬ್ಬಳ್ಳಿ ಸಮೀಪದೊಳಗೆ ಒಂದು ನವಲಗುಂದ ಅಂತ ಒಂದು ಊರದೆ. ಆ ನವಲಗುಂದದೊಳಗ ಬಹಳ ದೊಡ್ಡ ಪವಾಡ ಪುರುಷ ನವಲಗುಂದದ ನಾಗಲಿಂಗ ಶಿವಯೋಗಿ, ಬಹಳ ದೊಡ್ಡ ಪವಾಡ ಪುರುಷ. ಬೇಡಿದವರಿಗೆ ಬೇಡಿದ್ದನ್ನ, ಕೇಳಿದವರಿಗೆ ಕೇಳಿದ್ದನ್ನ ಕೊಟ್ಟಾತ ನವಲಗುಂದದ ನಾಗಲಿಂಗ ಶಿವಯೋಗಿ, ಅಜಾತ ನಾಗಲಿಂಗ ಶಿವಯೋಗಿ ಅಂತ ಕರೀತಾರ. ಅವರೆಲ್ಲರೂ ಸಿದ್ಧಾರೂಢರು, ಶರೀಫರು, ಗುರುಗೋವಿಂದ ಭಟ್ಟರು, ಗರಗದ ಮಡಿವಾಳಪ್ಪನವರು, ಕೋಡಿಕೊಪ್ಪದ ಹುಚ್ಚೀರಪ್ಪಜ್ಜನವರು, ಇವರೆಲ್ಲರೂ ಸಮಕಾಲೀನರು, ಇವರೆಲ್ಲರೂ ಸಮಕಾಲೀನರು. ಇವರೆಲ್ಲ ಹೆಂಗಿದ್ರು ಅಂತಂದ್ರ, ಇವರೆಲ್ಲ ನಮ್ಮಂಗ ನಿಮ್ಮಂಗ ಮನುಷ್ಯರಾಗಿ ಹುಟ್ಟಿದ್ರು ಕರೆ ಮನುಷ್ಯರಾಗಿ ಹೋಗ್ಲಿಲ್ಲ, ಮಹಾತ್ಮರಾಗಿ ಹೋದ್ರಿ ಈ ಭೂಮಿಯನ್ನ ಬಿಟ್ಟು. ಎಷ್ಟರ ಮಟ್ಟಿಗೆ ಶಕ್ತಿ ಅವರ ಕಡೆ ಇತ್ತು. ಶಿಶುನಾಳದ ಶರೀಫನಿಗೆ, ಗುರುಗೋವಿಂದ ಭಟ್ಟರಿಗೆ, ಗರಿಗಡ ಗರಿಗದ ಮಡಿವಾಳಪ್ಪನವರಿಗೆ, ಕೋಡಿಕೊಪ್ಪದ ಹುಚ್ಚೀರಪ್ಪಜ್ಜನವರಿಗೆ, ನವಲಗುಂದದ ನಾಗಲಿಂಗ ಶಿವಯೋಗಿಗಳಿಗೆ, ಸಿದ್ಧಾರೂಢರಿಗೆ ಎಷ್ಟು ದೊಡ್ಡ ತಾಕತ್ತು, ಎಷ್ಟು ದೊಡ್ಡ ಶಕ್ತಿ ಇತ್ತು ಅಂದ್ರ ನೋಡ್ರಿ, ಸಿದ್ಧಾರೂಢರು, ಗರಗದ ಮಡಿವಾಳಪ್ಪನವರು, ನವಲಗುಂದದ ನಾಗಲಿಂಗಪ್ಪನವರು ಒಂದು ದಿನ ಒಂದು ಊರಿಗೆ ಹೋಗಿ ಕುಳಿತುಕೊಂಡಿದ್ರು. ರಾತ್ರಿ ಒಂದು ದೇವಿ ಗುಡಿ ಒಳಗೆ ಹೋಗಿ ಮಲ್ಕೊಂಡಿದ್ರು. ಬಹಳ ಚಳಿಗಾಲ, ಚಳಿ ಬಹಳ ಹತ್ತಾಕತ್ತು.
ಅದಕ್ಕೆ ನವಲಗುಂದ ನಾಗಲಿಂಗಪ್ಪ ಅಂದ, ಏ ಮಡಿವಾಳಿ ಅಂದವ, ಸುಮ್ಮನೆ ನೀವು ಆಟ ಭಾಷೆ ಒಳಗೆ ಕರಿತೀರಲ್ಲ ಗೆಳೆಯನ, ಏನು ಕಲ್ಮೇಶ್ ಇದ್ದದ್ದು ಏನು ಕರಿತೀರಿ, ನಿಮ್ಮ ಬಾಯಿಗೆ ಏನಾಕತಿ ಕಲ್ಯಾ, ಮಲ್ಲೇಶ್ ಇದ್ದದ್ದು ಏನಾಕತಿ, ಹಾ ಎಂತದ್ ಭಾಳ ಚಲೋ. ರಮೇಶ್ ಇದ್ದದ್ದು ಏನಾಕತಿ, ಹಾ ಇನ್ನು ಮುಂದೆ ನಂದು ಕೇಳಿದ್ರೆ ಅನುಪಕಿನ ನೀವು ಹಿಂಗ ಕರೆದ್ರ ಹಂಗ ಏ ಮಡಿವಾಳೆ ಅಂದ ನವಲಗುಂದ ನಾಗಲಿಂಗಪ್ಪ ಶರೀಫ ಭಾಳ ಚಳಿ ಆಗಾಕತ್ತೈತ್ಲಿ ಅಂದ್ರ ಅವ್ರ ಅವ್ರ ಭಾಷೆನೇ ಹಂಗೆ, ಆ ಭಾಗದ ಭಾಷೆ ಭಾಳ ಚಳಿ ಆಗಾಕತ್ತೈತ್ಲೆ, ಕಟ್ಟಿಗೆ ತೊಂಬ ಒಳಗೋಗಿ. ಅವ ಅಂದ ಕಟ್ಟಿಗೆ ಎಲ್ಲದಾವ, ಅವಂಗೂ ಬ್ಯಾಸರ ತಣ್ಣಗ ಮಕ್ಕೊಂಡಿದ್ದ ಮಡಿವಾಳಪ್ಪ, ಎಲ್ಲಿ ತೊಂಬರ್ಲಿ ಕಟ್ಟಿಗೆ, ಇಂಥ ಚಳಿ ಹತ್ತೈತಿ, ಎಲ್ಲಿ ಸಿಗ್ತಾವ ಕಟ್ಟಿಗೆ? ಏ ಹೋಗ್ಲೇ ದ್ಯಾಮವ್ವನ ಕಾಲ್ ಮುರ್ಕೊಂಬ ಅಂದವ. ದ್ಯಾಮವ್ವನ ಗುಡಿಯಾಗ ಮರ್ಕೊಂಡಾರ, ಹೋಗ್ ಮುರ್ಕೊಂಬ ಹೋಗ್ ಕೈಯ ಕಾಲ ಕಾಸುಗಳು ಎಲ್ಲಿ? ಏ ಹೋಗ ಮರ ನೀನ ಹೋಗ ಅಂದವ ಮಡಿವಾಳಪ್ಪ. ಏ ಹೋಗ್ರೆ ಹೋಗ್ಲೇ, ಹೋಗ್ ತೊಂಬ ಹೋಗಂದವ. ಹೋದ ದೇವಿ ಕೈಯ ಕಾಲ ಹ್ಮ್ ಲಾಟ್ ಲಾಟ್ ತೊಗೊಂಬಂದ್ರು ಮುರ್ಕೊಂಡು. ಅಂತ ಶಕ್ತಿ ಅಂತ ಹೇಳಾಕತ್ತೀನಿ ಮಹಾತ್ಮರದು. ದೇವಿ ದೇವಿ ಬಂದು ಸೇವೆ ಮಾಡ್ತಿದ್ಲು ಮಹಾತ್ಮರಿಗೆ, ಅಂತ ದೊಡ್ಡ ಶಕ್ತಿ ಮಹಾತ್ಮರಲ್ಲಿತ್ತು. ಆಗ ಎಲ್ಲ ಕೈಕಾಲು ಮುರ್ಕೊಂಡು ಬಂದು ಗುಡಿ ಮುಂದೆ ಕುತ್ಕೊಂಡು ಹಚ್ಚಿದ್ರು ಹೊರದು. ಹೇಳ್ತೀನಿ, ಕೈಯ ಕಾಲ ಸೊಟ್ಟು ಬೂದಿ ಆಯ್ತು ದೇವಿದು, ಸೊಟ್ಟು ಬೂದಿ. ಊರನವ್ರು ಸುಮ್ ಬಿಡ್ತಾರೇನೋ, ತೊಗೊಂಬಂದ್ರು ಬಡಗಿ ಲಟ್ಟಳು ಬಡಗಿಯನ್ನ. ಏನ ಬಂದಾವಂತ ಮೂರು ಜನ, ದೇವಿ ಕಾಲು ಸುಟ್ಟಾವಂತ, ಕೈ ಸುಟ್ಟಾವಂತ, ರುಂಡ ಮುರಿದಾವಂತ, ತಂದಿಟ್ಟಾವಂತ, ಸುಟ್ಟು ಬೂದಿ ಮಾಡ್ಯಾವಂತ ತಮ್ಮ ಕಾಸುಗಳಾಕ ಅಂದ್ರು ಊರನವ್ರು ದಪ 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 ಹುಡುಗಂತ, ಏನಿದು, ಏನ್ ಮಾಡಾಕತ್ತೀರಿ ಅಲ್ಲಿ? ಅಮ್ಮ ಅಂದ ಮಡಿವಾಳಪ್ಪ ಕಾಸುಗಳಾಕತ್ತೀವಿ. ಏನ್ ಕಾಸುಗಳಾಕತ್ತೀರಿ? ಚಳಿ ಹತ್ತಿತ್ತು ಅದಕ್ಕೆ ಕಾಸುಗಳಾಕತ್ತೀವಿ. ಕಟ್ಟಿಗೆ ಎಲ್ಲಿವು? ಎಲ್ಲಿವು? ಒಳಗಿನ ತಂದೇವಿ. ಎಲ್ಲಿ ಒಳಗಿನ? ಕೈ ಕಾಲು ಮುರ್ಕೊಂಡ್ ಬಂದೇವಿ ದೇವಿದು. ಅವ್ರಂದ್ರು, ಅಲ್ಲೋ ನಾವು ಪೂಜೆ ಮಾಡೋದು, ನಾವು ಭಕ್ತಿ ಮಾಡೋದು, ಅದ್ರ ಕೈಕಾಲು ಮುರಿದಿರಿ ಅಂದ್ರೆ ನಿಮ್ಮ ಕೈಕಾಲು ಮುರಿತೀವಿ ಅಂತ ಬಡ್ಯಾಕ್ ಹೊಂಟ್ರ ಅವ್ರು. ಬಡ್ಯಾಕ್ ಹೊಂಟಾಗ ನವಲಗುಂದ ನಾಗಲಿಂಗಪ್ಪ ಜಂದಂತ, ಲೇ ಒಳಗೆ ಹೋಗಿ ನೋಡ್ರಲ್ಲೇ, ಹಿಂಗ ಭಾಷೆ ಅವ್ರ ಭಾಷೆ, ಆ ಭಾಗದ ಭಾಷೆ. ಒಳಗೆ ಹೋಗಿ ನೋಡ್ಯಾರ ನೋಡ್ರಲ್ಲೇ, ಆಕಿನ ಜೊತೆ ಮಾತಾಡ್ರಿ, ಮಾತಾಡಿ ಬಂದು ನಮ್ಮನ್ನ ಬಡ್ರಿ ನೀವು. ಕೈ ಕಾಲಿದ್ದು ಬಿಡ್ರಿ, ಕೈ ಕಾಲಿಲ್ಲ ಅಂದ್ರೆ ನಮ್ಮ ಕೈ ಕಾಲು ಮುರಿದು ಇಲ್ಲೇ ಉಂಡು ಸುಡ್ರಿ ಅಂದ. ಕೈ ಕಾಲು ಮುರಿದಿದ್ದ ಕರೆ, ಸುಟ್ಟಿದ್ದ ಕರೆ, ಬೂದಿ ಆಗಿದ್ದು ಕರೆ, ಬಾಗಲ ತೆಗೆದು ನೋಡೋದ್ರೊಳಗ ದೇವಿ ಕೈ ಕಾಲು ಹೆಂಗಿದ್ದು ಮತ್ ಹಂಗ ಇದ್ದು ಅಂತ ಗುಡ್ಯಾಗ.
ಅಂತಹ ದೊಡ್ಡ ತಪಸ್ವಿಗಳು ಅಮಾವಾಸ್ಯೆಯನ್ನು ಹೋಗಿ ಹುಣ್ಣಿಮೆ ಮಾಡಿದ್ರು, ಹುಣ್ಣಿಮೆಯನ್ನು ಹೋಗಿ ಅಮಾವಾಸ್ಯೆ ಮಾಡಿದ್ರು ಅವರೆಲ್ಲ ಮಹಾತ್ಮರು. ಅಂತಹ ದೊಡ್ಡ ತಪಸ್ವಿಗಳವರೆಲ್ಲ ಬೇಡಿದವರಿಗೆ ಬೇಡಿದ್ದನ್ನು ಕೊಟ್ಟರು, ಬೇಡಿದವರಿಗೆ ಬೇಡಿದ್ದನ್ನು. ಎಂಥ ಮಹಾತ್ಮರಿರ್ಬೋದಲ್ಲ, ಎಂಥ ಮಹಾತ್ಮರಿರ್ಬೋದಲ್ಲ. ಉಣಬೇಕು ಅನಿಸ್ತಂದ್ರೆ ಉಂಡು ಬಿಡ್ತಿದ್ರು. ಆಸೆ ನಮ್ಮಂಗ ನಿಮ್ಮಂಗ ಆಸೆ ಅಲ್ಲದು. ನಾವು ಬೇಕು ಬೇಕು ಅಂತೀವಿ. ಗರಗದ ಮಡಿವಾಳಪ್ಪನವ್ರಿಗೊಮ್ಮೆ ಬದನೆಕಾಯಿ ಪಲ್ಯ ತಿನ್ನಂಗ ಆಸೆ ಆಯ್ತಂತ. ಆಸೆ ಆದಾಗಲೇನೆ ಹೊಲದಾಗ ಹೊಂಟಿದ್ರು, ನೋಡಿದ್ರು ಭಾಳ ಚಲೋ ಬದನೆಕಾಯಿ ಬೆಳೆದಿತ್ತು. ಹೇಳಿದ್ರು, ಏ ನನ್ನ ಹೊಲದಾಗ ಎಷ್ಟು ಬದನೆಕಾಯಿ ಬೆಳೆದ ಒಟ್ಟು ಬದನೆಕಾಯಿ ಮಠಕ್ಕೆ ಕಳಸಂದ್ರ ಅವ್ರು. ಮಹಾತ್ಮರು ನೋಡ್ರಿ ಹೆಂಗಿರ್ತಾರ ಮಹಾತ್ಮರು ನೋಡ್ರಿ. ನಾವು ಒಮ್ಮೆ ಆಸೆ ಆಗಿತ್ತು ಅಂತಂದ್ರೆ ಉಣ್ತೇವಿ, ಮತ್ತೊಮ್ಮೆ ಮಾಡಿಸ್ಕೊಳ್ತೇವಿ. ಆದ್ರೆ ಮಹಾತ್ಮರು ಅದನ್ನ ತಡೆ ಹಿಡಿಬೇಕಂತ ಹೆಂಗ ಮಾಡ್ತಿದ್ರು ಅಂದ್ರ, ಹೇಳಿದ್ರಂತ ಹೊಲದ ಮಾಲಕನಿಗೆ, ನೋಡಪ್ಪ ಎಟ್ಟು ಬದನೆಕಾಯಿ ಬೆಳೆದಾವ ಎಲ್ಲ ಕೊಟ್ಟು ಕಳಸು ಮಠಕ್ಕ. ಅಪ್ಪಗಳು ಹೇಳ್ಯಾರ ಅಂತಂದ್ರೆ ಬಿಡ್ತೀರೇ ನೀವು? ಆಯ್ತಪ್ಪ ಕಳಿಸೇ ಬಿಡ್ತೇವೆ ಅಂತ ತಿಳ್ಕೊಂಡು ಹೇಳಿ ತುಂಬಿಕೊಂಡು ತುಂಬಿಕೊಂಡು ಟ್ರೇ ತುಂಬಿಕೊಂಡು ತುಂಬಿಕೊಂಡು ಕಳಿಸಿದ್ರು. ಎಟ್ಟು ಪಲ್ಯ ಆಯ್ತು? ಒಂದು ರೂಮ್ ಪಲ್ಯ ಆಯ್ತು. ಒಂದು ರೂಮ್ ಒಟ್ಟಿದ್ರು ಒಟ್ಟಿದ್ರು ಬೋಗಾಣಿಗಳನ್ನ ಮುಂದೆ ಮುಂದೆ ತಂದಿಟ್ರು. ಅವ್ರಂದ್ರು, ಲೇ ಹರ್ಕದ ಹಾಕೊಂಡು ಹೋರಿ ನೀವು ಅಂದ್ರು. ಯಾರು? ಗರಗದ ಮಡಿವಾಳಪ್ಪನವ್ರು ಹರ್ಕದ ಹಾಕೊಂಡೋರಿ. ಯಪ್ಪ ನೀಡ್ತೀವಿ ಲೇಡಿ, ಏನಿಲ್ಲ ಒಳಕದ ಹಾಕೊಂಡು ಹೋರಿ, ನಟ್ರು ಹೊರಗೆ ನಟ್ರು. ಹೋದ್ರು. ಬದ್ನಿಕಾಯಿ ಪಲ್ಯ ತಿನ್ನಾಕತ್ರು. ಎಟ್ಟು ತಿಂತೈತಿ ಮನುಷ್ಯ? ಹತ್ತು ಬದನೆಕಾಯಿ ಪಲ್ಯ ತಿಂದಿತ್ತು, ಇಪ್ಪತ್ತು ಕಾಯಿ ತಿಂದಿತ್ತು. ಹೇಳ್ತೀನಿ, ತಿಂದ್ರು ತಿಂದ್ರು ವಾಯಿಕ್ ಕಣಸಾಕತ್ತು. ಹೆಂಗ ಕಪಾಳ ಪಟ್ಟನ್ನು ಹೊಡ್ಕೊಂಡ್ರು, ಮಗಣ ಬದ್ನಿಕಾಯಿ ಪಲ್ಯ ಕೇಳಾಕತ್ತಿದ್ದಲ್ಲ ತಿನ್ನು ತಿನ್ನಿ. ಮತ್ತೊಂದು ಕಪಾಳಿಗೆ ಹೊಡ್ಕೊಂಡ್ರು, ಬೇಕನ್ನಾಕತ್ತಿದ್ದಲ್ಲ, ಹೊಲಕ್ಕೆ ಹೋದಿಲ್ಲ, ಕೇಳಿದಿಲ್ಲ, ತಗೊಂಬಂದಿಲ್ಲ, ತಿನ್ನು. ಮಹಾತ್ಮರು ಹಿಂಗ ತಡೆ ಹಿಡಿದ್ರು ಅವೆಲ್ಲವನ್ನ. ಅದಕ್ಕೆ ಅವರೆಲ್ಲ ಮಹಾತ್ಮರಾದ್ರು. ನಾವನ್ರಿ ಬೇಕ ಬೇಕ ಎಟ್ಟು ಬಟ್ಟೆ ಸಾಲೋದಲ್ಲ, ಹಾ ನಾಲ್ಕು ಬಟ್ಟೆ ಬೇಕಾ ಮನೆಗೆ. ನಾವು ಬೇಕು ಬೇಕು ಅಂತ ಹಂಗ ಒಯ್ಯಾಕತ್ತೇವ ಒಯ್ಯಾಕತ್ತೇವ ಮನೆಗೆ. ಅದಕ್ಕಾಗಿ ಶರಣರು ಹೇಳುತ್ತಾರೆ, ಆಯ್ದಕ್ಕೆ ಲಕ್ಕಮ್ಮ ಹೇಳುತ್ತಾಳೆ, ಈಸಕ್ಕೆ ಆಸೆ ನಮಗೆ ಕೈಯ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ. ಅವ್ರೆಟ್ಟೆ ಕಾಯ್ಕ ಮಾಡ್ತಿದ್ರು ಅಷ್ಟ ತಗೊಂಡು ಬರ್ತಿದ್ರು. ನಮ್ಮಂಗ ನಿಮ್ಮಂಗಲ್ಲ. ಒಂದ್ ರೂಪಾಯಿ ದುಡಿದ್ರು ಅಂದ್ರೆ ಅವತ್ತು ದಾಸೋಹಕ್ಕೆ ವಿನಿಯೋಗ ಮಾಡ್ತಿದ್ರು. ಅವತ್ತು ಒಂದೇ ರೂಪಾಯಿ ದುಡಿಯೋದು, ನಾಳೆಗಾಗಿ ಗಳಿಸಿಡುವಂಗಿಲ್ಲ, ಮುಂದಿನ ದಿನಗಳಿಗಾಗಿ ಗಳಿಸಿಡುವಂಗಿಲ್ಲ. ನಾವೆಲ್ಲ ಏನ್ ಮಾಡಾಕತ್ತೀವಿ ಅಂದ್ರ ಇವತ್ತು ಸಾಲೋದಿಲ್ಲ, ನಮಗಾಗೋದಿಲ್ಲ, ನಮ್ಮ ಮೊಮ್ಮಕ್ಕಳಿಗೆ ಮಾಡಿಡ್ರು ನಾವು. ನೀವು ತಿನ್ರೋ ಯಪ್ಪ, ಮೊಮ್ಮಕ್ಕಳು ತಿಂದು ಏನ್ ಮಾಡ್ತಾವ? ನೀವು ತಿಂದ ಆರಾಮಿರಿ. ನೀವು ತಿನ್ನೋದಿಲ್ಲ, ಮಂದಿ ಮಾತಾಡೋದು ಬಿಡೋದಿಲ್ಲ. ನಮ್ಮ ಜನ ಹೆಂಗ ಅಂತಂದ್ರ ನೋಡ್ರಿ, ಇದ್ದಾಗಂತೂ ಯಾರು ತಿನ್ನಿಸೋದಿಲ್ಲ, ಉಣಿಸೋದಿಲ್ಲ. ಹೋಗದ ದವಾಖಾನೆ ಮಕ್ಕೊಂಡಿರ್ತೈತಿ, ಅವಾಗ ಬ್ರೆಡ್ಡಿನ ಪುಡ್ಕ ತೊಗೊಂಡು ಹೋಗೋದು. ಅದಕ್ಕೆ ತಿನ್ನಾಕ ಬರ್ತೈತಿ? ಅವಾಗ ತಿನ್ನಾಕ ಬರ್ತೈತಿ? ತೊಗೊಂಡು ಹೋಗೋದು, ಅದ್ರ ಮುಂದೆ ತೋರ್ಸೋದು. ಅದಕ್ಕೆ ಅಂತ ಅದು ಮಕ್ಕೊಂಡಿರ್ತೈತಿ ಬೆಡ್ ಮೇಲೆ. ತಿನ್ನಾಕ ಬರಲ್ಲ, ಉಣ್ಣಾಕ ಬರಲ್ಲ. ಅದಕ್ಕೆ ಚಲೋ ಹಲ್ಲಿದ್ದಾಗ ಉಣ್ಣೋ ಟೈಮ್ನ್ಯಾಗ ಒಂದು ರೊಟ್ಟಿ ಕೊಡಲ್ಲ ಇವ್ರ ಮಕ್ಕಳು, ಒಂದು ರೊಟ್ಟಿ ಕೊಡಲ್ಲ. ಅದು ಹೋಗಿ ಮಕ್ಕೊಂಡಾಗ ಚಲೋ ಚಲೋ ಕಿಮ್ಮತ್ತಿನ ಬ್ರೆಡ್ ಏನು, ಬಿಸ್ಕಿಟ್ ಏನು, ಹಣ್ಣೇನು, ಹಂಪ್ಲೇನು, ಆದ್ರೆ ಅದಕ್ಕೆ ತಿನ್ನಾಕ ಬರೋದಿಲ್ಲ. ಬಾಜು ಇದ್ದವ್ರು ಹೊಡಿತಿರ್ತಾವ ಮಸ್ತ್ ಕಪ್ರಿಸಿ. ಹಿಂಗ ಇದ್ದಾಗ ಕೊಡೋದೇ, ಇಲ್ಲಾರ್ದ ಕೊಡ್ತೀವಿ. ನಮ್ಮ ಜನ ಎಷ್ಟು ಬೆರಿಕೆ ಅಂದ್ರೆ ನೋಡ್ರಿ, ನಾವೆಲ್ಲ ಈ ನಮ್ಮ ಸೈಡೆಲ್ಲ ಸತ್ತ ಬಳಿಕ ಕೂಡಿ.